ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. Sri vishnu purana ಭಾಗ 2, ಶ್ರೀ ಮಹಾವಿಷ್ಣು ಧ್ಯಾನಫಲ. ಮೈತ್ರೇಯ, ಕೂಲಂಕುಷವಾಗಿ ಆಲೋಚಿಸಿದರೆ ಈ ಸ್ವರ್ಗ ನರಕಗಳು ಇಹಲೋಕದಲ್ಲಿಯೇ ಹೊರತು ಬೇರೆಲ್ಲಿಯೂ ಇಲ್ಲವೆಂದೇ ಅನಿಸುತ್ತದೆ. ಹೃದಯವು ಅಪಾರವಾದ ಅಮಿತವಾದ ಸಂತೋಷಾನುಭವಕ್ಕೆ ಸ್ಪಂದಿಸುವುದೇ ಸ್ವರ್ಗ, ಹೃದಯಕ್ಕೆ ದುಃಖವಾಗುವುದೇ ನರಕ. ತಿಳಿದೋ ಅಥವಾ ತಿಳಿಯದೆಯೋ ಜೀವಿ ಆಚರಿಸಿದ ದೋಷಗಳೆಲ್ಲಕ್ಕೂ ಪ್ರಾಯಶ್ಚಿತ್ತವೆಂಬುದು ಇದೆ. ದುಷ್ಕರ್ಮಗಳನ್ನು ಮಾಡಿರುವವರು ಅದಕ್ಕಾಗಿ ಉಪಾದಿಷ್ಟವಾದ ಸರಿಯಾದ ಪ್ರಾಯಶ್ಚಿತ್ತವನ್ನು ನಿರ್ವಹಿಸಿ ಪಾಪ ವಿಮೋಚನೆಯನ್ನು ಪಡೆಯಬಹುದೆಂದು ಶಾಸ್ತ್ರವು ಹೇಳುತ್ತದೆ. ಪೂರ್ವದಲ್ಲಿ ಸ್ವಯಂಭು ಮನುವು, ಗೌತಮ, ಯಾಜ್ಞವಲ್ಕ್ಯ ಇತ್ಯಾದಿ ಮಹಾಮುನಿಗಳು ಲೋಕೋಪಕಾರಾರ್ಥವಾಗಿ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ವಿಧಿಗಳನ್ನು ಸಮಗ್ರವಾಗಿ ನಿರೂಪಿಸಿದರು. ಇದರಿಂದ ಪಾಪಫಲವು ಉಪಶಮನವಾಗಿ ನಿರವಧಿಕ ಪುಣ್ಯಲೋಕ ಸುಖಗಳುಂಟಾಗುತ್ತವೆ. ಮಗು, ಪ್ರಾಯಶ್ಚಿತ್ತವಿಲ್ಲದ ಪಾತಕ ಕರ್ಮಗಳಿಂದಲೂ ಸಹ ಮುಕ್ತಿಯನ್ನು ಪ್ರಸಾದಿಸಿ ಅಪೂರ್ವವಾದ ಪುಣ್ಯ ಫಲಾನುಭೋಗ್ಯಗಳನ್ನು ಕರುಣಿಸುವ ತರುಣೋಪಾಯವು ಶ್ರೀಮನ್ನಾರಾಯಣನ ನಾಮಸ್ಮರಣೆಯೊಂದೇ ಆಗಿದೆ. ಊಹಗೋಚರವಾದಂತಹ ಸುಖಭೋಗಗಳಿಗೂ ಸ್ವರ್ಗಾಪವರ್ಗಗಳಿಗೂ ಅತೀತವಾದ ಕೈವಲ್ಯ ಪದವನ್ನು ಅಭಿಲಾಷಿಸುವ ಶೋಕಾರ್ತರಿಗೆ ಶ್ರೀ ಮಹಾವಿಷ್ಣುವಿನ ನಾಮಸ್ಮರಣೆ ಜಪಗಳಿಗಿಂತಲೂ ಅನುಸರಿಸಬೇಕಾದ ಧರ್ಮವು ಮತ್ತೊಂದಿಲ್ಲ. ಆಧ್ಯಾತ್ಮ ತತ್ವಾನುಸಂಧಾನದಿಂದ ನಾಶವಾಗದ ಪಾಪಕ್ಷಯವು ಕೃತದೀಕ್ಷಿತರಾಗಿ ದಾನ ಧರ್ಮಗಳನ್ನು ಮಾಡಿದರೂ ಲಯವಾಗದ ಪಾತಕವು ಜಪತಪಗಳನ್ನು ವ್ರತ ಉಪವಾಸಗಳನ್ನು ಆಚರಿಸಿದರೂ ತೊಲಗದ ದುಷ್ಕೃತ್ಯಗಳು ಸಹ ಭಕ್ತಿ ಸಂಯುತವಾಗಿ ಶ್ರೀಮನ್ನಾರಾಯಣನ ಹೃದಯ ಪದ್ಮದಲ್ಲಿ ನೆಲೆಸಿ ವೇದವೇದ್ಯ ಬೋಧಗಮ್ಯ ನಾದಬ್ರಹ್ಮಾನಂದಮಯನೇ ತ್ರಿವಿಕ್ರಮನೇ ಚಕ್ರಪಾಣಿಯೇ ಲೋಕಸನ್ನುತನೇ ಅಚ್ಯುತ ನಾರಾಯಣ ಋಷಿಕೇಶಾಯ ಕೇಶವಾಯ ದಾಮೋದರಾಯ ಗೋವಿಂದಾಯ ಮುಕುಂದಾಯ ಪರಮಾನಂದನೇ ಜನಾರ್ದನನೇ ದುಷ್ಟ ಸಂಹಾರ ಶಿಷ್ಟರಕ್ಷಕ ಪರಾತ್ಪರ ಹರಿಯೇ ದೈತ್ಯಾರಿ ಮುರಾರಿ ಎಂದು ಮನಸಾರೆ ಸ್ಮರಿಸಿದಾಗ ಪಾಪ ಸಂಚಯಗಳೆಲ್ಲವೂ ತೊಲಗಿ ಹೋಗುತ್ತವೆ. ವಾಸುದೇವನು ಭಕ್ತರ ರಕ್ಷಣಾ ಕಡಾಪ್ರಪೂರ್ಣನು. ಆ ಪುಂಡರೀಕಾಕ್ಷನೊಂದಿಗೆ ಸ್ವಸ್ವರೂಪಾನುಸಂಧಾನವನ್ನು ಉಂಟು ಮಾಡಿಕೊಂಡು ಶ್ರೀವಲ್ಲಭನ ದಿವ್ಯನಾಮ ಸಂಕೀರ್ತನೆಗಳೊಂದಿಗೆ ಜೀವನವನ್ನು ಬೆಳಗಿಸಿಕೊಂಡ ಮುಮುಕ್ಷುವರು ಅನಿತರ ಸಾಧ್ಯವಾದ ಕೈವಲ್ಯ ಭೋಗಗಳನ್ನು ಸಂಪಾದಿಸಿಕೊಳ್ಳುತ್ತಿದ್ದಾರೆ. ಊರ್ಧ್ವಲೋಕಗಳ ಸ್ವರೂಪ. ಪರಾಶರ ಮುನಿಗಳು ಹೇಳಿದ ನರಕಲೋಕ ನಿವಾರಕನಾದ ಶ್ರೀ ಮಹಾವಿಷ್ಣುವಿನ ದಿವ್ಯನಾಮದ ವೈಭವವನ್ನು ಭಕ್ತಿ ಪರವಶನಾಗಿ ಕೇಳಿದ ಮೈತ್ರೇಯನು ಪುಳಕಿತನಾಗಿ ಬೃಂದಾರಕ ಲೋಕದಲ್ಲಿನ ಕುಂದಾರವಿಂದ ಮಂದಾರ ಮಕರಂದ ಬಿಂದು ನಿಷ್ಯಂದವಾದ ಗೋವಿಂದ ನಂದನಿಗೆ ನಮಸ್ಕರಿಸಿ, ಮುನಿಗಳೇ, ನೀವು ಹೇಳಿದ ವಿಷ್ಣುವಿನ ನಾಮ ಸಂಕೀರ್ತನೆಯ ಮಹಿಮೆಯನ್ನು ಗ್ರಹಿಸಿದೆನು. ಆ ಮುಕುಂದನ ಪ್ರಭಾವವು ವಿಸ್ತರಿಸಿದ ಭುವರಾದಿ ಲೋಕಗಳ ಸ್ವರೂಪವನ್ನು ಸಂಪೂರ್ಣವಾಗಿ ವಿವರಿಸಿ ಹೇಳಿರಿ ಎಂದು ಪ್ರಾರ್ಥಿಸಿದನು. ಆಚಾರ್ಯ ವಚನ ಶುಶ್ರೂಷಾ ನಿರತನಾದ ಶಿಷ್ಯನ ಸಂಶಯಕ್ಕೆ ಉತ್ತರಿಸುತ್ತಾ ಪರಾಶರ ಮಹರ್ಷಿಯು ಊರ್ಧ್ವಲೋಕಗಳ ಸ್ವರೂಪ ವರ್ಣನೆಗೆ ಉಪಕ್ರಮಿಸಿದನು.
ಮೈತ್ರೇಯ, ಸೂರ್ಯಚಂದ್ರರ ದಿವ್ಯ ಕಾಂತಿರೇಖೆಗಳು ಪ್ರಸರಿಸಿ ದರ್ಶನೀಯವಾಗಿ ಗೋಚರಿಸುತ್ತಿರುವ ಈ ಚತುಸ್ಸಮುದ್ರವುಳ್ಳ ಧರಾವಲಯವು 50 ಕೋಟಿ ಯೋಜನಗಳ ವೈಶಾಲ್ಯವನ್ನು ಹೊಂದಿದೆ. ಈ ಭೂತಳದ ಉಪರಿ ಭಾಗದಲ್ಲಿ ಎಷ್ಟೇ ಪ್ರಮಾಣ ವೈಶಾಲ್ಯವುಳ್ಳ ಆಕಾಶಮಂಡಲವು ಕಾಣಿಸುತ್ತದೆ. ಭೂಮಿಯಿಂದ ಶತ ಸಹಸ್ರ ಯೋಜನಗಳ ದೂರದಲ್ಲಿ ದೇದೀಪ್ಯಮಾನವಾದ ಸೂರ್ಯಮಂಡಲ, ಅಲ್ಲಿಂದ ಲಕ್ಷ ಯೋಜನಗಳ ದೂರದಲ್ಲಿ ಚಂದ್ರಮಂಡಲಗಳಿದ್ದು ಹಗಲು ರಾತ್ರಿಗಳಿಗೆ ಮೂಲ ಕಾರಕಗಳಾಗಿವೆ. ಚಂದ್ರನಿಂದ ಲಕ್ಷ ಯೋಜನಗಳ ದೂರದಲ್ಲಿ ನಕ್ಷತ್ರಮಂಡಲ, ಅಲ್ಲಿಂದ 2 ಲಕ್ಷ ಯೋಜನಗಳ ಆಚೆಗೆ ಬುಧ, ಶುಕ್ರ, ಅಂಗಾರಕ, ಬೃಹಸ್ಪತಿ, ಶನೇಶ್ವರ ಮಂಡಲಗಳು ಕ್ರಮವಾಗಿವೆ. ಶನಿಸ್ಥಾನದಿಂದ ಲಕ್ಷ ಯೋಜನೆಗಳ ದೂರದಲ್ಲಿ ಸಪ್ತರ್ಷಿ ಮಂಡಲ, ಅನಂತರ ಸರ್ವೋಪಯೋಗಿ ಧ್ರುವಪದವೂ ಇದೆ. ಈ ಧ್ರುವ ಮಂಡಲದಲ್ಲಿಯೇ ಉತ್ತಾನಪಾದನ ಪುತ್ರನು ಶ್ರೀ ಮಹಾವಿಷ್ಣುವಿನ ಕರುಣಾತಿರೇಕದಿಂದ ದಿವ್ಯ ವರಪ್ರಸಾದಿತನಾದ ಧ್ರುವನು 1000 ದಿವ್ಯ ಯುಗಗಳ ಪ್ರಮಾಣದೊಂದಿಗೆ ಆ ಕಲ್ಪಾಂತವು ಅಲ್ಲೇ ವಾಸವಿದ್ದು ಜ್ಯೋತಿಷ್ಚಕ್ರಕ್ಕೆ ಆಧಾರವಾಗಿದ್ದಾನೆ. ಧ್ರುವಮಂಡಲಕ್ಕೆ 100 ಲಕ್ಷ ಯೋಜನಗಳ ದೂರದಲ್ಲಿ ಮಹಾಸಂಪನ್ನವಾದ ಮಹರ್ಲೋಕವಿದೆ. ಇದು ಯೋಗ ನಿಷ್ಠಾಗರಿಷ್ಠರಾದ ಸಂಯಮೀಂದ್ರರ ಆನಂದ ನಿಲಯ. ಕರ್ಮಾವಸಾನ ಭೂಮಂಡಲದ ಮೇಲೆ ನಿಂತು ತಮ್ಮ ಅಸಾಧಾರಣ ತಪೋಬಲದಿಂದ ಮಹರ್ಲೋಕ ನಿವಾಸ ಭಾಗ್ಯಕ್ಕೆ ಅರ್ಹರಾದ ಭೃಗ್ವಾದಿ ಮಹರ್ಷಿಗಳು ಬ್ರಹ್ಮದಿನ ಪರ್ಯಂತವೂ ಇಲ್ಲಿರುತ್ತಾರೆ. ಮಹರ್ಲೋಕದಿಂದ 2 ಯೋಜನಗಳ ಹೊರಗೆ ಜನಲೋಕವಿದೆ. ಕೇವಲ ಸತ್ವರೂಪವಾದ ಶ್ರೀಮನ್ನಾರಾಯಣನ ಚರಣಸ್ಮರಣೆಯಿಂದ ಮುಕ್ತಿ ಶಿಖರಗಳನ್ನು ಅಧಿರೋಹಿಸಿದ ಸನಕ, ಸನಂದ, ಸನಾತನ, ಸನತ್ಕುಮಾರರು ಮಹಾಯೋಗಿಗಳು ನಿವಾಸಿಸುವ ಪುಣ್ಯಕ್ಷೇತ್ರವಿದು. ಧ್ರುವಪದಕ್ಕೂ 11 ಕೋಟಿ ಯೋಜನಗಳ ಹೊರಗೆ ತಪೋಲೋಕವಿದೆ. ಈ ಲೋಕವಾಸಿಗಳಾದ ವೈಭ್ರಾಜರು ದಿವ್ಯ ತೇಜೋಮಯಾತ್ಮರು. ಇವರ ಸಮ್ಮುಖದಲ್ಲಿ ಅಗ್ನಿಗೆ ದಾಹಕತ್ವ ಶಕ್ತಿ ಇಲ್ಲ. ತಪೋಲೋಕಕ್ಕೆ 12 ಕೋಟಿ ಯೋಜನಗಳ ಹೊರಗೆ ಅಖಂಡ ಸಚ್ಚಿದಾನಂದ ಸ್ವರೂಪವಾದ ಸತ್ಯಲೋಕವಿದೆ. ನಿರ್ವಿಕಲ್ಪವಾದ ಈ ಬ್ರಹ್ಮಮಂಡಲದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಮಹಾತ್ಮರಿಗೆ ಉತ್ತರ ಜನ್ಮಗಳ ಭಯವಿಲ್ಲ. ಮತ್ತೊಂದು ರೀತಿಯಲ್ಲಿ ಹೇಳಬೇಕೆಂದರೆ ಭೂಮಂಡಲದ ಪಾದಾಚಾರಿಗಳಾದ ಮಾನವರಿಗೆ ಯಾನಗಮ್ಯ ಕಾಶ್ಯಪಖಂಡದಿಂದ ಸೂರ್ಯಮಂಡಲದವರೆಗೂ ವಿಸ್ತರಿಸಿದ ವಾತಾವರಣ ಮಂಡಲಕ್ಕೆ ಭುವರ್ಲೋಕವೆಂದು ಕರೆಯುತ್ತಾರೆ. ಈ ಭುವರ್ಲೋಕವು ಕಾಮಗಮನರಾದ ಅಪ್ಸರೆಯರಿಗೂ ಸಿದ್ಧ ಸಾಧ್ಯ ಗಣಗಳಿಗೂ ನಿಲಯವಾಗಿದೆ. ಗಭಸ್ತಿ ಮದ್ಗೋಳದಿಂದ 14 ಲಕ್ಷ ಯೋಜನಗಳ ಪರ್ಯಂತಿಕ ದೇಶವೇ ಸ್ವರ್ಲೋಕ. ಭೂರ್ಭುವ ಸ್ವರ್ಲೋಕಗಳಿಗೂ ಜನತಪ ಸತ್ಯಲೋಕಗಳಿಗೂ ನಡುವೆ ಕಾಣಿಸುವುದು ಮಹರ್ಲೋಕ. ಭೂತಳದಿಂದ ಸ್ವರ್ಲೋಕದವರೆಗೂ ವ್ಯಾಪಿಸಿರುವಂತಹವು ಕೃತಕ ಲೋಕಗಳು. ಇವು ಕಲ್ಪಾಂತದವರೆಗೂ ಸ್ಥಿತಿವಂತವಾಗಿದ್ದು ಸೃಷ್ಟಿ ಪ್ರಳಯಗಳು ನಡೆದಾಗ ಅಣಗಿ ಹೋಗುತ್ತವೆ. ಜನಲೋಕದಿಂದ ಸತ್ಯಲೋಕದವರೆಗೂ ಇರುವಂತಹವು ಅಕೃತಕ ಲೋಕಗಳು. ಇವು ಪದ್ಮಭವನು ಇರುವಷ್ಟು ಕಾಲವೂ ಇದ್ದು ಅನಂತರ ಲಯವನ್ನು ಹೊಂದುತ್ತವೆ. ಸಪ್ತಲೋಕಗಳ ನಡುವೆ ಉದ್ದವಾದ ಮಹರ್ಲೋಕ. ಈ ಉಭಯ ಲಕ್ಷಣ ಲಕ್ಷಿತವಾದ ಕಲ್ಪಾಂತವು ಸಂಭವಿಸಿದ ಸಮಯದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಲಯವಾಗುತ್ತಾ ಬ್ರಹ್ಮದಿನಾವಸಾನದಲ್ಲಿ ಊರ್ಧ್ವಲೋಕಗಳೊಂದಿಗೆ ಸಮೃದ್ಧಿಯನ್ನು ಹೊಂದುತ್ತದೆ.
ಸೂರ್ಯಮಂಡಲ ಭೂಮಂಡಲದ ಉತ್ತರಾಭಿಮುಖವಾಗಿ ಲಕ್ಷ ಯೋಜನೆಗಳ ದೂರದಲ್ಲಿ ಚತುರ್ಭುಜ ತೇಜೋಮೂರ್ತಿಯಾದ ಶ್ರೀ ಸೂರ್ಯನಾರಾಯಣನು ಮಹಾಪ್ರಮಾಣದ ದಿವ್ಯರಥವನ್ನು ಅಧಿರೋಹಿಸಿ ಲೋಕಗಳಿಗೆ ಕಾಂತಿಯನ್ನು ಪ್ರಸಾದಿಸುತ್ತಿದ್ದಾನೆ. ಅತ್ಯಂತ ವಿಶಾಲವಾದ ಸೂರ್ಯ ಸ್ಯಂದನವು 157 ಲಕ್ಷ ಯೋಜನೆಗಳ ದೀರ್ಘವಾದ ಅಚ್ಚಿನ ಮೇಲೆ ನಿರ್ಮಿತವಾಗಿದೆ. ಈ ವಿಸ್ತಾರವಾದ ಅಚ್ಚಿಗೆ ಒಂದು ಕಡೆ ಮನುಷ್ಯನ ಕಾಲಮಾನಕ್ಕೆ ಆಧಾರಭೂತವಾದ ಕಾಲಚಕ್ರವನ್ನು ಜೋಡಿಸಲಾಗಿದೆ. ಕಾಲಚಕ್ರ ನಿರ್ಮಾಣವೂ ಸಹ ಅಸಾಧಾರಣವಾಗಿ ಗೋಚರಿಸುತ್ತದೆ. ಇದರ ನಡುವೆ 3 ರಂಧ್ರಗಳು ಸಹ ಇವೆ. ಚಕ್ರವನ್ನು ಸುತ್ತಿಕೊಂಡು 5 ಕಡಕಗಳು, ಬಾಹ್ಯ ಪರಿಧಿಯಲ್ಲಿ 6 ತುದಿಗಳು ಕಾಣಿಸುತ್ತವೆ. ಕಾಲಚಕ್ರವು ಒಮ್ಮೆ ಆವೃತ್ತಿಯನ್ನು ಹೊಂದಿದಾಗ ಮಾನವರಿಗೆ ಶರತ್ ಸಮಾಪನವಾಗಿ ಮತ್ತೆ ವರ್ಷಾರಂಭವಾಗುತ್ತದೆ. ಸೂರ್ಯರಥಕ್ಕೆ ಕಾಲಚಕ್ರವನ್ನು ಜೋಡಿಸಿದ ಅಚ್ಚಿಗೆ ಮತ್ತೊಂದು ಕಡೆಗೆ ಲಂಬಮಾನವಾಗಿ ಒಂದು ಉದ್ದವಾದ ಮರದ ದಿಂಡು ಇದೆ. ಈ ದಿಂಡಿನ ಅಗ್ರಭಾಗದಿಂದ ಎಳೆದು ಕಟ್ಟಿದ ಹಗ್ಗಗಳನ್ನು ಜ್ಯೋತಿಷ್ಚಕ್ರ ಸಂಯುತನಾದ ಧ್ರುವನ ಬಲಗೈಯಲ್ಲಿ ಪಟ್ಟು ಸಡಿಲಿಸದಂತೆ ಬಿಗಿಯಾಗಿ ಹಿಡಿದಿಡಲಾಗಿದೆ. ರವಿ ಸ್ಯಂದನಕ್ಕೆ ಕಟ್ಟಿದ ಮರವೂ ಸಹ ತುಂಬ ದೀರ್ಘವಾದುದು. ಅದರ ರಥದ ಕಾಡನ್ನು ಇದಕ್ಕೆ ಸರಿಯಾಗಿ ಮಧ್ಯಭಾಗದಲ್ಲಿ ಕಟ್ಟಲಿಲ್ಲ. ಏಕೆಂದರೆ ಕುದುರೆಗಳು ಬೆಸ ಸಂಖ್ಯೆಯಲ್ಲಿರುವುದರಿಂದ ಮರವನ್ನು ಚಾಚಿದ ಕಡೆಯಿಂದ ಬಲಗಡೆಗೆ 157 ಲಕ್ಷ ಯೋಜನೆಗಳ ಉದ್ದವುಳ್ಳ ಜಾಗದಲ್ಲಿ 4 ರಥಾಶ್ವಗಳನ್ನು, ಎಡಗಡೆಗೆ 45 ಲಕ್ಷ ಯೋಜನೆಗಳ ಉದ್ದವುಳ್ಳ ಕಡೆಯಲ್ಲಿ 3 ರಥಾಶ್ವಗಳನ್ನು ಜೋಡಿಸಲ್ಪಟ್ಟಿದೆ. ರಥದ ಕಾಡಿಗೂ ಸಹ ಹೊರಗಿನ ಕಡೆಗೆ ಎತ್ತರವಾದ ಉದ್ದನೆಯ ದಿಂಡು ಇದೆ. ರಥದ ಎರಡೂ ಕಡೆಗಳಲ್ಲಿ ಒಂದಕ್ಕೊಂದು ಎದುರು ಬದುರಾಗಿರುವ ದಿಂಡುಗಳು ಬೇರೆ ಬೇರೆ ಕೋನ ಪ್ರಮಾಣವನ್ನು ಹೊಂದಿರುವುದರಿಂದ ಸೂರ್ಯರಥವೂ ಸಹ ಆಲೆಮನೆಯ ಎತ್ತಿನಂತೆ ಯಾವಾಗಲೂ ಗುಂಡಾಗಿ ಸುತ್ತುವುದಕ್ಕೆ ಆಗುತ್ತಿದೆ. ಧ್ರುವನ ಕರಗತವಾದ ರಸನಗಳ ಉದ್ದ ಬೆಳೆದಾಗ ದೂರವು ಹೆಚ್ಚಾಗಿ ದಕ್ಷಿಣಾಯನವು ಕಡಿಮೆಯಾದಾಗ ದೂರವು ಕಡಿಮೆಯಾಗಿ ಉತ್ತರಾಯಣವು ಏರ್ಪಡುತ್ತವೆ. ಪುಷ್ಕರ ದ್ವೀಪದಲ್ಲಿನ ಮಾನಸೋತ್ತರ ಭೂಮಿಗಳ ಮೇಲೆ ಸೂರ್ಯರಥಕ್ಕೂ ಕಟ್ಟಿದ ಕಾಲಚಕ್ರವು ಅಲುಗಾಡುತ್ತಿದ್ದಾಗ ಅದರ ಪ್ರಭಾವದಿಂದ ಪುಷ್ಕರ ದ್ವೀಪದ ವಾಸಿಗಳಿಗೆ ಕಾಲ ಪರಿಗತಿಯು ಪ್ರತಿ ವರ್ಷವೂ ತಿಳಿಯಲ್ಪಡುತ್ತಿದೆ. ಸ್ವಚ್ಛಂದವಾದ ಶ್ರೀ ಸೂರ್ಯ ಸಂದನಕ್ಕೆ ಷಡ್ವಂಶತಿಛಂದಗಳಲ್ಲಿನ 7 ಪವಿತ್ರಾಕೃತಿಗಳು. ಗಾಯತ್ರಿ, ಇದು ಪಾದಕ್ಕೆ 6ರಂತೆ ಅಕ್ಷರಗಳುಳ್ಳ ಷಷ್ಠಛಂದ. ಪ್ರಸ್ತಾರವಶದ ಮೂಲಕ ಇದರಿಂದ 64 ಸಮವೃತ್ತಗಳು ಜನಿಸಿದವು. ಬೃಹತಿ, ಇದು ನವಮಛಂದ. ಇದರಲ್ಲಿ ಪ್ರತಿ ಚರಣದಲ್ಲಿಯೂ 9ರಂತೆ ವರ್ಣಗಳು ಪ್ರಸ್ತಾರ ಮಾಡಲು 512 ಸಮವೃತ್ತಗಳು ಕಾಣಿಸುತ್ತಿವೆ. ಉಷ್ಣಿಕ್ಕು, 128 ಸಮವೃತ್ತಗಳನ್ನುಳ್ಳ ಈ ಸಪ್ತಮಛಂದದಲ್ಲಿ ಒಂದೊಂದು ಪಾದಕ್ಕೂ 7 ವರ್ಣಗಳನ್ನು ಸೇರಿಸಲಾಗಿದೆ. ಜಗತಿ, 12ನೆಯ ಛಂದವಾದ ಈ ರೂಪದಲ್ಲಿ ಚರಣಕ್ಕೆ ದ್ವಾದಶಾಕ್ಷರಗಳು, ಗುರುಲಕ್ಷಣಗಳು, ವಿನ್ಯಾಸ ಭೇದದಿಂದ 4096 ಸಮವೃತ್ತಗಳು ಏರ್ಪಟ್ಟಿವೆ. ತ್ರಿಷ್ಟುಪ್ಪು, ಏಕಾದಶ ಛಂದವಾದ ಇದರಲ್ಲಿ 2048 ಸಮವೃತ್ತ ಭೇದಗಳು ಪಾದಕ್ಕೆ 11 ವರ್ಣಗಳಂತೆ ಏರ್ಪಟ್ಟಿವೆ. ಅನುಷ್ಟುಪ್ಪು, ಪ್ರಸಿದ್ಧವಾದ ಈ ಅಷ್ಟಮಛಂದದಲ್ಲಿ ಪಾದಕ್ಕೆ 8 ವರ್ಣಗಳಂತೆ ಗುರು ಲಘುಸ್ಥಾನ ವಿನಿಮಯಗಳಿಂದ 256 ಸಮವೃತ್ತಗಳು ಹುಟ್ಟಿವೆ.
ಪಂಕ್ತಿ. ಈ ದಶಮಚ್ಛಂದದಲ್ಲಿ ಪ್ರತಿಯೊಂದು ಚರಣಕ್ಕೂ 10 ಅಕ್ಷರಗಳಿವೆ. ಇದರಲ್ಲಿ ಪ್ರಸ್ತಾರ ವರ್ಷದಲ್ಲಿ 1024 ಸಮವೃತ್ತಗಳಿವೆ. ಈ ಎಲ್ಲ ಛಂದಗಳಲ್ಲಿಯೂ ಇವೇ ಅಲ್ಲದೆ ಇನ್ನೂ ಅನೇಕ ಗತಿಭೇದಗಳು ಶಾಸ್ತ್ರದೃಷ್ಟಿಗೆ ಗೋಚರಿಸುತ್ತದೆ. ಅವೆಲ್ಲವೂ ತುರಂಗಗಳಾಗಿ ಸುತ್ತುತ್ತಿರುತ್ತವೆ. ಆಕಾಶ ಮಧ್ಯದಲ್ಲಿ ಸೂರ್ಯನು ಅವ್ಯಯವಾಗಿ ಪ್ರಕಾಶಿಸುತ್ತಿದ್ದಾಗ ಭೂತಳದ ಮೇಲೆ ಪರಸ್ಪರಾಭಿಮುಖವಾಗಿರುವ ದ್ವೀಪಗಳಲ್ಲಿ ಒಂದು ಕಡೆ ಹಗಲು, ಮತ್ತೊಂದು ಕಡೆ ರಾತ್ರಿಗಳು ಏಕಕಾಲದಲ್ಲಿ ಸಂಭವಿಸುತ್ತವೆ. ಅಂಧಕಾರಾವರಣದಿಂದ ಆದಿತ್ಯ ದರ್ಶನವಾದಾಗ ಸೂರ್ಯೋದಯವಾಗಿದೆ ಎಂದು, ಸೂರ್ಯ ತೇಜೋಮೂರ್ತಿಯು ಕಾಣಿಸದೇ ಇದ್ದಾಗ ಸೂರ್ಯಾಸ್ತಮಯವಾಗಿದೆ ಎಂದು ಸಂಭವಿಸುತ್ತವೆಯೇ ಹೊರತು ನಿತ್ಯನಾದ ಆದಿತ್ಯನಿಗೆ ಉದಯಾಸ್ತಮಾನಗಳ ವಿಕಲ್ಪಗಳು ಇಲ್ಲ. ಭೂಲೋಕವಾಸಿಗಳಿಗೆ ಕಮಲಾಪ್ತ ದೀಪ್ತಿ ಕಷ್ಟಸುಖಗಳಿಂದ ದಿನರಾತ್ರಿಗಳುಂಟಾಗುತ್ತವೆ. ಫಡಿಯಗಳು ನಿಮಿಷಗಳ ಗಣನೆಯು ಏರ್ಪಡುತ್ತವೆ. ಈ ರೀತಿಯಾಗಿ ಅಖಂಡ ಕಾಲಸ್ವರೂಪನಾದ ಸಾಕ್ಷಾತ್ ಮಹಾವಿಷ್ಣು ಶ್ರೀ ಸೂರ್ಯನಾರಾಯಣನ ತೇಜೋದರ್ಶನದಿಂದ ಖಂಡವಾಗಿ ಉದ್ಯೋತಿಸಿ ಲೋಕದಲ್ಲಿ ಜ್ಯೋತಿರ್ವಿದ್ಯೆಯು ಆವಿರ್ಭವಿಸಿತು. ಭೂಮಂಡಲಕ್ಕೆ ಪ್ರಾಚ್ಚಿಮ ದಕ್ಷಿಣೋತ್ತರ ಭಾಗಗಳಲ್ಲಿ ಯಾವ ಕಡೆಯಲ್ಲಿ ಸೂರ್ಯನು ಇರುತ್ತಾನೆಯೋ ಆ ಸ್ಥಾನವನ್ನಿಡಿದು ಮಾನಸೋತ್ತರಕ್ಕೆ ಆ ಕಡೆಯಿರುವ ಮೂರು ಪುರಗಳಲ್ಲಿ ಸೂರ್ಯರಶ್ಮಿಯು ವ್ಯಾಪಿಸುತ್ತದೆ. ಅಪಾಮಿತ್ರನಿಗೂ ಸಮೀಪವರ್ತಿಯರಿಗೂ ಬೆಳಕು, ದೂರ ಚರಿಷ್ಣುವರಿಗೂ ಕತ್ತಲುಗಳುಂಟಾಗುತ್ತವೆ. ಆಕಾಶದ ಮಧ್ಯಭಾಗದಲ್ಲಿ ಮಾರ್ತಾಂಡ ಮಯೂಖಗಳು ಬೆಳಗುತ್ತಿದ್ದಾಗ ವಸ್ವೋಕಾಸಾಪುರದಲ್ಲಿ ಪ್ರಾಭಾತ, ಸಂಯಮನಿಯಲ್ಲಿ ಮಧ್ಯಾಹ್ನ, ಮುಖ್ಯಪುರದಲ್ಲಿ ಸಾಯಾಹಣಂ, ವಿಭಾರಿಯಲ್ಲಿ ಮಧ್ಯರಾತ್ರಿಗಳು ಏಕಸಮಯದಲ್ಲಿ ಉಂಟಾಗುತ್ತವೆ. ಈ ಪ್ರಭಾವವು ಒಂದೊಂದು ಮಂಡಲದಲ್ಲಿ 30 ಮುಹೂರ್ತಗಳ ಪರ್ಯಂತವೂ ಪ್ರಸರಿಸಿ ಅನಂತರೀಯ ಕಾಲವು ಪ್ರವೇಶಿಸುತ್ತಿರುತ್ತದೆ. ಈ ಪುರಗಳಲ್ಲಿ ಸೂರ್ಯನು ಉದಯಿಸಿದ ದಿಕ್ಕಿಗೆ ಪೂರ್ವವೆಂದು, ಅಸ್ತಮಿಸಿದ ದಿಕ್ಕಿನ ಭಾಗಕ್ಕೆ ಪಶ್ಚಿಮವೆಂದು ಸನ್ನೆಗಳು ವರ್ತಿಸುತ್ತವೆ. ವಿಷ್ಣು ಪುರಾಣ ಮುಂದುವರಿಯುತ್ತದೆ. ನಮ್ಮ ಚಾನಲನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ರಾಮ್ ಹೊಡಿರಿ. Okay, bye.